ನೋಡಿ ಇಲ್ಲಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಪ್ಪ ಅಂತಂದರೆ ಸೂಪರಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಶ್ರೇಯಾ ಕೂಡ ತೊಗೊಂಡು ಹೋದ್ಲು ಫ್ರೆಂಡ್ಸ. ಇದ್ರೊಟ್ಟಿಗೆ ಈರುಳ್ಳಿ ಈ ಥರ ಕಟ್ ಮಾಡಿ ಇಟ್ಕೊಂತಂದರೆ ಮಸ್ತಾಗಿರುತ್ತೆ ನೋಡಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ನಾನೀಗ ಗೋಧಿ ಹಿಟ್ಟಿನ ಪರೋಟ ಮಾಡಿದ್ನೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ನಿಮಗೂ ಕೂಡ ಕಾಣ್ತಿರ್ಬೋದು. ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸಾಗು ಅಥವಾ ಯಾವುದಾದ್ರೂ ಪದಾರ್ಥ ಒಟ್ಟಿಗೆ ತಿನ್ಬೋದು, ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಖುಷಿನೇ ಆಗುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾನು ಸಹ ಚೆನ್ನಾಗಿದ್ದೀನಿ. ಕರೆಂಟು ಇದ್ದು ಫ್ರೆಂಡ್ಸ, ಟೈಮ್ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಲಾಗ್ ಲೇಟ್ ಮಾಡಿದ್ದೀನಿ ಸ್ಟಾರ್ಟ್ ಮಾಡಲಿಕ್ಕೆ, ಹಾಗಾಗಿ ಈಗ ಹನ್ನೆರಡುವರೆ ಆಗಿದೆ ಫ್ರೆಂಡ್ಸ. ಈಗ ಮಧ್ಯಾಹ್ನ ಅಡುಗೆ ಸ್ವಲ್ಪ ಏನಪ್ಪ ಅಂದರೆ ಕಡಲೆ ಹಿಟ್ಟಿಂದು ಪದಾರ್ಥ ಮಾಡ್ತಾಯಿದ್ದೀನಿ. ಅಂದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳಬೇಕಂದ್ರೆ ಜುಣ್ಕ ಮಾಡ್ತಾಯಿದ್ದೀನಿ. ಕರೆಂಟ್ ಕೂಡ ಹೋಗಿತ್ತು, ಈಗ ಬಂತು ನೋಡಿ. ನಾನು ಏನಾದರೂ ಚಿಕ್ಕ ಚಿಕ್ಕದು ಮಸಾಲೆ ಕುಟ್ಕೋಬೇಕಾದ್ರೆ ಕಲ್ಲಲ್ಲೇ ಕುಟ್ಕೋತೀನಿ. ಜಾಸ್ತಿ ಏನಾದರೂ ಕುಟ್ಬೇಕನ್ಸಿದ್ರೆ ನನಗೆ ಮಿಕ್ಸಿಯಲ್ಲಿ ಮಾಡ್ಕೋತೀನಿ. ಜಾಸ್ತಿ ಇದ್ದರೆ, ಸ್ವಲ್ಪ ಸ್ವಲ್ಪ ಇದ್ದರೆ ಕಲ್ಲಲ್ಲೇ. ಈಗ ಇಲ್ಲಿ ಕಡಲೆ ಹಿಟ್ಟಿನ ಜುಣ್ಕ ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ. ವಿಡಿಯೋ ಹಾಕಿದ್ದೀನಿ ಅಂತ ಅನ್ಕೋತೀನಿ, ನೆನಪಿಲ್ಲ. ಯಾರಿಗಾದರೂ ಬೇಕನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಅದೊಂದೇ ಕೇಳ್ತಾಯಿದ್ದೀನಿ. ಪ್ಲೀಸ್ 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 ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾಕೆ ಗೊತ್ತಿಲ್ಲ, ವ್ಯೂಸು ಬರ್ತಾಯಿಲ್ಲ, ಏನೂ ಇಲ್ಲ, ಅದೇ ಟೆನ್ಷನ್ನು ಫ್ರೆಂಡ್ಸ. ನನಗೇನು ಹುಷಾರಾಗಿಲ್ಲ ಅಷ್ಟೊಂದು. ಈಗ ಇದನ್ನು ಮಾಡ್ತೀನಿ. ಹೇಗೆ ಇಲ್ಲಿ ಏನೇನು ತೊಗೊಂಡಿದ್ದೀನಿ ಪದಾರ್ಥ ಅಂಥೇಳಿ ಅಷ್ಟೇ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ. ಇಲ್ಲಿ ಈ ಕಡೆ ಇದು ಹಸಿ ಕೊಬ್ಬರಿನೂ ಅಲ್ಲ, ಈ ಕಡೆ ಒಣಗಿರೋ ಕೊಬ್ಬರಿನೂ ಅಲ್ಲ, ಮೀಡಿಯಮಲ್ಲಿದೆ. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ ನೋಡಿ ಒಂದಿಷ್ಟು. ಒಬ್ಬೊಬ್ಬರು ಕೊಬ್ಬರಿ ಒಂದೇ ಹಾಕ್ತಾರೆ, ಇಲ್ಲಾಂದರೆ ಹಸಿ ಶೇಂಗಾ ಕೂಡ ಹಾಕ್ತಾರೆ. ನಾನು ಇಲ್ಲಿ ಸ್ವಲ್ಪ ಇಲ್ಲಿ ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಹಸಿ ಶೇಂಗಾ ಕೂಡ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಯಾರೂ ಜಾಸ್ತಿ ತಿನ್ನೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಮೆಣಸಿನ್ಕಾಯಿ ನೋಡಿ ಇಷ್ಟೊಂದು ಇಟ್ಟಿದ್ದೀರಲ್ಲ ಅಂತ ಅನ್ಕೋಬೋದು ಫ್ರೆಂಡ್ಸ್. ಇದು ಖಾರ ಇಲ್ಲ, ಇದಕ್ಕೆ ಇದು ಎರಡಕ್ಕೆ ನಾನು ತೊಗೊಂಡಿರೋದು. ಈಗ ಎರಡು ಇದನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಪಲ್ಯಕ್ಕೆ ಹಾಕ್ತೀನಿ, ಮತ್ತು ಇನ್ನೊಂದು ಸ್ವಲ್ಪ ಬೇರೆದಕ್ಕೆ ಹಾಕ್ತೀನಿ. ಮತ್ತು ಇಲ್ಲಿ ಶೇಂಗಾ ಕೂಡ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂಕಾಳು, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಉಪ್ಪು ಕಾಣಿಸ್ತಾ ಇದೆಯಲ್ಲ. ಈಗ ಇದನ್ನು ನಾನು ಕೊಬ್ಬರಿ, ಶೇಂಗಾ ಮತ್ತು ಬೇರೆ ಬೇರೆ ಏನು ಜಜ್ಜೋದಿಲ್ಲ, ಕಾಯಿ ಮೆಣಸು ಒಟ್ಟಿಗೆ ಜಜ್ಕೋತೀನಿ ಮೂರನ್ನು. ಅದರಲ್ಲೇ ಜೀರಿಗೆ, ಅಜ್ವಾನ ಹಾಕ್ತೀನಿ ಲಾಸ್ಟಿಗೆ. ಇದೆಲ್ಲ ಈಗ ನಾನು ನೈಸಾಗಿ ಕುಟ್ಕೋಬೇಕಾಗತ್ತೆ ಚೆನ್ನಾಗಿ. ಕುಟ್ಟಿದ ನಂತರ ನಿಮಗೆ ತೋರಿಸ್ತೇನೆ ನನಗೆ. ಫ್ರೆಂಡ್ಸ ನೋಡಿ, ಈಗ ಇಲ್ಲಿ ನಾನು ಪದಾರ್ಥ ಮಾಡಿದೆ. ಇದರದೇನು ವಿಡಿಯೋ ಶೇರ್ ಮಾಡಿದ್ದೇನೆ ಅಂತ ಅನಿಸುತ್ತೆ, ಅಷ್ಟೊಂದೇನು ಇದು ಮಾಡೋಕ್ಕೆ ಹೋಗಿಲ್ಲ. ಇದನ್ನು ಸ್ವಲ್ಪ ನಾನು ನೀರು ಥರ ಮಾಡಿದ್ದೀನಿ, ಜಾಸ್ತಿ ಇದನ್ನೇನು ಮಾಡೋಕ್ಕೆ ಹೋಗಿಲ್ಲ, ಗಟ್ಟಿ ಮಾಡಿಲ್ಲ, ನೀರು ಥರ ಮಾಡಿದ್ದೀನಿ ಫ್ರೆಂಡ್ಸ. ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತೇಳಿ. ನೋಡಿ, ಈ ಥರ ಮಾಡಿದ್ದೇನೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ರೊಟ್ಟಿ ಇದೆ, ರೊಟ್ಟಿ ಒಟ್ಟಿಗೆ ಆಗುತ್ತೆ ಅಂತೇಳಿ ಮೆದುವಾಗಿಯೇ ಚೆನ್ನಾಗಿರುತ್ತೆ ಗಟ್ಟಿ ರೊಟ್ಟಿಗೆಲ್ಲ ಅಂತೇಳಿ. ಅನ್ನ ಕೂಡ ಮಾಡಿದೆ ಫ್ರೆಂಡ್ಸ್ ಇಲ್ಲಿ ಮಧ್ಯಾಹ್ನ ಊಟಕ್ಕೆ. ಈಗ ಯಜಮಾನ್ರು ಕೂಡ ಬರ್ತಾರೆ, ಇಲ್ಲಿ ಮೊಸರು ಕೂಡ ಇದೆ ಸ್ವಲ್ಪ. ಈಗ ಯಜಮಾನ್ರು ಬರ್ತಾರೆ, ಅವರಿಗೆ ಊಟಕ್ಕೆ ಕೊಡ್ತೀನಿ ಫ್ರೆಂಡ್ಸ. ಮಳೆ ಕೂಡ ಬರ್ತಾಯಿದೆ, ಇಂದು ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ನೋಡಿ ಬಾಳೆಗೊನೆ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದೆ ಸ್ಟಾರ್ಟ್ಲೆ ಈಗ ತುಂಬಾ ಸುಸ್ತಾಗ್ತಾಯಿದೆ ನನಗೆ. ಒಂದು ಸ್ವಲ್ಪ ಮಾತ್ರೆ ತೊಗೊಂಡು ಮುಕ್ಕೋತೀನಿ
ಫ್ರೆಂಡ್ಸ. ಇವತ್ತೊಂಥರದ್ದು ಹೊಸದ ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಒಂಥರ ಖಾರ ಖಾರವಾಗಿರುವಂಥ ತಿಂಡಿ ಮಾಡ್ತಾಯಿದ್ದೀನಿ ನೋಡಿ. ಒಂಥರ ಕರ್ಚಿಕಾಯಿ ಥರನೇ, ಆದರೆ ಖಾರ ಖಾರವಾಗಿರುವಂಥ ಕರ್ಚಿಕಾಯಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಇದನ್ನು ಹೊಸದಾಗಿ ಅಂತ ಹೇಳ್ಬೋದು. ಸುಮ್ಮ ಟ್ರೈ ಮಾಡಬೇಕು. ಏನು ಗೊತ್ತಾ ಫ್ರೆಂಡ್ಸ, ಟ್ರೈ ಮಾಡಲಿಕ್ಕೆ ಚಪಾತಿ ಹಿಟ್ಟು ನಾದಿದೆ ಚಪಾತಿ ಮಾಡ್ಬೇಕಂತೇಳಿ. ಶ್ರೇಯಾ ಮೈದಾಳ ಲಾಸ್ಟ್ರಲ್ಲಿ ಏನೋ ಒಂದು ಹೇಳಿದ್ಲು, ಅಮ್ಮ ಈ ಥರ ಮಾಡೋ ಹಬ್ಬ ನೋಡು ಅಂಥೇಳಿ. ಅವಳಿಗೆ ಸ್ವಲ್ಪ ಟೈಮ್ ಇತ್ತು ಫ್ರೆಂಡ್ಸ್, ಅದಕ್ಕಾಗಿ ಟ್ರೈ ಮಾಡ್ಬೇಕಂಥೇಳಿ ಮಾಡಿದ್ದೀವಿ. ಅದೆಲ್ಲ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿದೆ. ನಾನು ರೆಸಿಪಿನೂ ಕೂಡ ಆಗುತ್ತೆ ಅಂಥೇಳಿ ಫ್ರೆಂಡ್ಸ ಇದನ್ನು ಮಾತ್ರ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಇದನ್ನು ಏನು ಮೊದಲಿಗೆ ಏನು ಸ್ಟಾರ್ಟಿಂಗ್ ನಾವು ಮನೆಯಲ್ಲಿ ಟ್ರೈ ಮಾಡಲಿಲ್ಲ, ಟ್ರೈ ಮಾಡ್ಬೇಕಂತೇಳಿ ಟ್ರೈ ಮಾಡಿದ್ವಿ, ಚೆನ್ನಾಗಿ ಬಂತು. ಅದಕ್ಕೆ ರೆಸಿಪಿನೂ ಕೂಡ ಹಾಕಬೇಕಂತ ಅಂದ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಕಾಣ್ತಿರ್ಬೋದು ಅಲ್ವಾ, ಸಖತ್ತಾಗಿದೆ. ಒಂಥರ ಖಾರ ಖಾರವಾಗಿರುವಂಥ ಕರ್ಚಿಕಾಯಿನೇ ಅಂತ ಹೇಳ್ಬೋದು ನೋಡಿ. ನಾವು ಹೂರ್ಣ ಎಲ್ಲ ಹಾಕಿ ಕರ್ಚಿಕಾಯಿ ಮಾಡ್ತೀವಿ, ಇಲ್ಲಿ ಖಾರ ಖಾರವಾಗಿರುವಂಥ ಕರ್ಚಿಕಾಯಿ, ಕಡಲೆಬೇಳೆ ಖಾರ ಖಾರವಾಗಿರುವಂಥ ಕರ್ಚಿಕಾಯಿ ಮಾಡೋಣ ಬನ್ನಿ ಫ್ರೆಂಡ್ಸ. ಕಡಲೆಬೇಳೆದಲ್ಲ, ಸಾರಿ, ಇದು ಒಂಥರ ಆಲೂಗಡ್ಡೆ ಕರ್ಚಿಕಾಯಿ. ಆಲೂಗಡ್ಡೆ ಕರ್ಚಿಕಾಯಿ ಮಾಡಿದ್ದೀವಿ ಇವತ್ತು ನಮ್ಮ ಮನೆಯಲ್ಲಿ. ಚೆನ್ನಾಗಿದೆ ಒಂಥರ. ಈಗ ನೋಡಿ ತೆಗಿತಾ ಇದ್ದೀನಿ, ಇಲ್ಲಿ ಕಾಣಿಸ್ತಿರ್ಬೋದಲ್ಲ, ಸೂಪರಾಗಿದೆ ನೋಡಿ, ಸಖತ್ತಾಗಿ ಬರ್ತಾ ಇದೆ ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಶ್ರೇಯನ್ ಶಾಲೆಯಲ್ಲಿ, ಕಾಲೇಜಲ್ಲಿ ಅಂದರೆ ಎಲ್ಲ ಮಕ್ಕಳಿಗೆ ಹೇಳ್ತಾರೆ, ನೀವೇ ಸ್ವಂತವಾಗಿ ಓದ್ಕೊಳ್ಳಿ, ಒಂದು ಸ್ವಲ್ಪ ಟ್ರೈ ಮಾಡಿ ಅಂತ ಹೇಳ್ತಿರ್ತಾರಲ್ಲ. ಅವಳು ನನಗೆ ಹೇಳಿದ್ಲು, ನಾ ನೀನು ಅಮ್ಮ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ಲಿಕ್ಕೆ ಬರೋದಿಲ್ವಾ, ಬರೀ ಒಂದೇ ಥರ ಮಾಡ್ತೀಯಾ ಅಂತ ಹೇಳ್ತಾ ಇದ್ಲು ಫ್ರೆಂಡ್ಸ. ಒಂದೇ ಥರ ಅಂದರೆ ಹೇಗೆ ಅಂತ ನಾನು ಕೂಡ ಕೇಳಿದೆ ಫ್ರೆಂಡ್ಸ. ಡಿಫ್ರೆಂಟಾಗಿ ಮಾಡಿದ್ರೂ ಅದು ಮಕ್ಕಳಿಗೆ ಒಂಥರ ಇದು ಅನಿಸ್ಬಿಡುತ್ತೆ. ಅದಕ್ಕಾಗಿ ನಾನು ಈ ಥರ ಮಾಡಿದ್ದೇನೆ. ಸಖತ್ತಾಗಿದೆ ಫ್ರೆಂಡ್ಸ ಚ ಟೇಸ್ಟ್ ಕೂಡ. ಅವಳೇ ಸ್ವಲ್ಪ ಹೆಲ್ಪ್ ಮಾಡಿದ್ದು ನನಗೆ. ಆದರೆ ಅವಳು ಜಾಸ್ತಿ ವಿಡಿಯೋದಲ್ಲಿ ಬರುವುದಿಲ್ಲ. ವಿಡಿಯೋ ಮಾಡುವಾಗ ಏನೋ ಒಂಥರ ಆಕೆಗೆ ಮುಜುಗರ ಇದು ಮಾಡ್ತಾಳೆ ಫ್ರೆಂಡ್ಸ್. ನಾವು ವಿಡಿಯೋ ಮಾಡ್ಲಿಕ್ಕೆ ಹತ್ತಿದ್ರು ಮುಖ ಕೆಳಗೆ ಮಾಡ್ತಾಳೆ. ತುಂಬ ಏನಾದರೂ ಯಾಕೆ ಆ ಥರ ಮಾಡ್ತೀಯ ಅಂತ ಹೇಳಿದರೆ ಮತ್ತು ನಮಗೆ ಇದನ್ನು ಮಾಡ್ತಾಳೆ, ಎಲ್ಲಿದ್ದು ಬೇಡ ಅಂಥೇಳಿ ನಾನು ಅಷ್ಟು ಇದನ್ನು ಮಾಡಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ ಈಗ ಇಲ್ಲಿ ಕೂಡ ಆಯಿತು, ರೆಡಿ ಆಯಿತು, ಮಸ್ತಾಗಿ ಬರ್ತಾಯಿದೆ. ಸಿಕ್ಕಾಪಟ್ಟೆ ನನಗಂತೂ ಖುಷಿನೇ ಖುಷಿ ಇದೀಗ. ಎಣ್ಣೆ ಕೂಡ ಜಾಸ್ತಿ ಇಲ್ಲ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಒಳಗಡೆನೇ ಇದು ರೆಡಿ ಆಗುತ್ತೆ. ನಾವು ಬೇಕಾದರೆ ಇದನ್ನು ಚಪಾತಿ ಹಂಚ ಮೇಲೇನು ಕೂಡ ಬೇಯಿಸ್ಕೋಬೋದು ತಿನ್ನೋ ತಿನ್ನಲಿಕ್ಕೆ, ಇಲ್ಲ ಅಂದರೆ ಈ ಥರನೂ ಮಾಡ್ಕೊಂಡು ತಿನ್ಬೋದು, ಎರಡು ಥರ ಮಾಡ್ಬೋದು. ನಾನು ಚಪಾತಿ ಹಂಚ ಮೇಲೆ ಕೂಡ ಬೇಯಿಸಿ ನೋಡಿದೆ, ಅದು ಕೂಡ ಚೆನ್ನಾಗಿ ಅನಿಸ್ತು. ಅವಳು ಹೇಳಿದ್ಲು, ಅಮ್ಮ ರೆಸಿಪಿ ಎಲ್ಲ ಚಪಾತಿ ಹಂಚಿನ ಮೇಲೆ ಬೇಯಿಸೋದು ಬೇಡ, ಇದನ್ನೇ ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡು, ರೆಸಿಪಿ ಆಗುತ್ತೆ ಅಂತ ಹೇಳಿದ್ಲು ಫ್ರೆಂಡ್ಸ್. ಅದು ನನಗೂ ಖುಷಿ ಆಯಿತು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಆಲೂಗಡ್ಡೆ ಪದಾರ್ಥ ಮಾಡಿದರು ಇದರಲ್ಲಿ ಒಂದು ಸೀಕ್ರೆಟಾಗಿ ಏನೋ ಒಂದು ಹಾಕಿದ್ದೇನೆ, ಅದು ರೆಸಿಪಿ ಬರುತ್ತಲ್ಲ ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಏನು ಹಾಕಿದ್ದೀವಿ ಅಂದರೆ. ಆಲೂಗಡ್ಡೆ ಪದಾರ್ಥಕ್ಕೆ ಯಾರಂದರೂ ಯಾರೂ ಹಾಕೋದೇ ಇಲ್ಲ ಅದನ್ನು ಫ್ರೆಂಡ್ಸ್, ಯಾರೂ ಹಾಕೋದಿಲ್ಲ. ಆಲೂಗಡ್ಡೆ ಡಿಫ್ರೆಂಟಾಗಿ ಮಾಡಿದ್ದೇನೆ ಪದಾರ್ಥ ಕೂಡ. ಯಾವ ಥರ ಮಸಾಲೆ ದೋಸೆಗೆಲ್ಲ ಮಾಡ್ತೀರೋ ಆ ಥರ ಏನಿಲ್ಲ. ಮತ್ತು ಇದಕ್ಕೆ ಒಂದು ಸೀಕ್ರೆಟ್ ಹಾಕಿದ್ದೇನೆ, ಅದು ಏನಂಥೇಳಿ ನಿಮಗೆ ಗೊತ್ತಾಗುತ್ತೆ. ಇದರ ರೆಸಿಪಿ ಕ್ಲಿಯರಾಗಿ ಬಂದಾಗ ಹೇಳ್ತೇನೆ. ರೆಸಿಪಿ ಸ್ವಲ್ಪ ಸ್ವಲ್ಪ ಲೇಟ್ ಮಾಡಿ ಬರುತ್ತೆ, ಯಾಕಂದರೆ ಮಾಂಕಾಳಿಕಾಯಿ ರುಚಿಗೆ ಹಾಕಿರ್ತೀವಲ್ಲ, ಅಲ್ಲಿ ಒಂದೇ ಥರ ಇಲ್ಲಿ ಒಂದೇ ಥರ ಆಗಬಾರ್ದಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಅದರಲ್ಲಿ ಒಮ್ಮೆ ಹಾಕಿದರೆ ಇದರಲ್ಲಿ ಒಮ್ಮೆ ಹಾಕಿರ್ತೀವಿ. ನೋಡಿ ಈಗ ಮೇಲ್ಗಡೆ ಫ್ಯಾನ್ ಹಾಕಿನಿ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ. ಇವತ್ತು ಬಿಸಿಲು ಕೂಡ ಇದೆ ಹೊರಗಡೆ, ಅದಕ್ಕಾಗಿ ಲಾಸ್ಟಲ್ಲಿ ಒಂದು ಉಳಿಯಿತು. ಈಗ ನೋಡಿ ಇದು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕರ್ಚಿಕಾಯಿ ಥರ ಕಾಣ್ತದೆ. ಕರ್ಚಿಕಾಯಿ ಅಂತ ಅಲ್ಲ, ಸ್ಕ್ವಯರ್ ಶೇಪಲ್ಲಿ ಮಾಡಿದ್ದೇನೆ ನಾನು, ಕರ್ಚಿಕಾಯಿ ಥರ ಮಾಡಿಲ್ಲ. ನೋಡಲಿಕ್ಕೆಲ್ಲ ಹಾಗೆ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಇದರ ರೆಸಿಪಿ ಕೂಡ ಕ್ಲಿಯರಾಗಿ ಹಾಕ್ತೀನಿ.
ನೋಡಿ, ಇದು ಕೂಡ ರೆಡಿಯಾಗಿದೆ. ತೆಗಿತೇನೆ ಫ್ರೆಂಡ್ಸ, ತೋರಿಸ್ತೇನೆ ನಿಮಗೂ ಕೂಡ ಹೇಗೆ ಬಂದಿದೆ ಅಂತೇಳಿ. ಮೊದಲು ಕಿಟಕಿ ತೆಗೆದ್ಬಿಡ್ತೀನಿ. ಸಿಕ್ಕಾಪಟ್ಟೆ ಇಲ್ಲಿ ಸೆಕೆ, ಈ ಗ್ಯಾಸ್ ಮುಂದೆ ನಿಂತ್ರೆ ಮುಗಿದು ಹೋಯ್ತು ನಮ್ಮ ಕತೆ. ಈ ಥರ ಇದೆ, ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಪ್ಪ ಅಂತಂದರೆ ಸೂಪರಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಶ್ರೇಯಾ ಕೂಡ ತೊಗೊಂಡು ಹೋದ್ಲು ಫ್ರೆಂಡ್ಸ. ಇದ್ರೊಟ್ಟಿಗೆ ಈರುಳ್ಳಿ ಈ ಥರ ಕಟ್ ಮಾಡಿ ಇಟ್ಕೊಂಡು ತಿಂದರೆ ಮಸ್ತಾಗಿರುತ್ತೆ ನೋಡಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಳೆ ಕೂಡ ಬರ್ತಾಯಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ಸ್ವಲ್ಪ ಜಾಸ್ತಿನೇ ಹುಷಾರು ತಪ್ಪಿದೆ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ನನ್ನ ಸ್ವರ ಚೇಂಜ್ ಆಗಿದೆ, ಸೌಂಡ್ ಹೇಗೆ ಬರುತ್ತೋ ಗೊತ್ತಿಲ್ಲ. ನಿನ್ನೆ ನಮ್ಮ ಅಮ್ಮಾರೊಬ್ಬರು ಕಾಲ್ ಮಾಡಿ ಹೇಳಿದರು, ಇಲ್ಲ ಮೈಕ್ ತಗೋ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ ಅಂಥೇಳಿ. ನಾನು ನಿನ್ನೆ ಕೂಡ ಹೇಳಿದ್ದೀನಿ ಅಂತ ಅನಿಸುತ್ತೆ ಫ್ರೆಂಡ್ಸ. ಮೈಕ್ ತೊಗೊಳ್ಳೋಷ್ಟಿಲ್ಲ ಈಗ, ಮೈಕಂತೂ ಸಾಧ್ಯ ಇಲ್ಲ, ಮೈಕ್ ತೊಗೊಳ್ಳಿಕ್ಕೆ ಆಗಲ್ಲ. ಯಾಕಂದರೆ ಈಗ ಇತ್ತೀಚೆಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಜಮಾನ್ರಿಗೆ ಸಹ ಹುಷಾರಿಲ್ಲ, ಮಗಳಿಗಿಲ್ಲ, ಮತ್ತು ಮಗಳದ್ದು ಕಾಲೇಜು ತುಂಬ ಆಗ್ತಾಯಿದೆ, ನಮಗೆ ಕಷ್ಟ ಆಗ್ತಾಯಿದೆ ಈಗ. ಅಬ್ಬಾ, ಟಿ ವಿ ರೀ ಇದು ಪ್ಲಗ್ ತೆಗಿಲಿಕ್ಕೆ ಹೋದ್ರೆ ಎಷ್ಟು ಕಷ್ಟ ನೋಡಿ. ಈಗ ಸ್ವಲ್ಪ ಮಲ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ತಲೆಯಲ್ಲಿ ದೇವರ ಹೂ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಯಜಮಾನ್ರ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಅದು ತಂದು ಕೊಟ್ಟಿದ್ರು ನೋಡಿ, ಮಲ್ಲಿಗೆ ಹೂ ಬಾಡಿದೆ. ಯಜಮಾನ್ರಿಗೆ ಕಾಲ್ ಮಾಡಬೇಕಂದ್ರೆ ಫ್ರೆಂಡ್ಸ, ಅವರಿಗೆ ಕಾಲ್ ಮಾಡೋದಕ್ಕೂ ಆಗಲ್ಲ ಇವತ್ತು. ಯಾಕಂದರೆ ಲೈಟ್ ಇಲ್ಲ, ಇಲ್ಲಿ ಬೆಡ್ರೂಮಲ್ಲಿ ಲೈಟ್ ಹಾಕಲಿಲ್ಲ, ಮಕ್ಕೋತೀನಿ ಅಂತೇಳಿ. ಅವರಿಗೆ ಕಾಲ್ ಮಾಡೋದಕ್ಕೂ ಬ್ಯಾಲೆನ್ಸ್ ಕೂಡ ಇಲ್ಲ ನನ್ನ ಮೊಬೈಲಲ್ಲಿ, ಖಾಲಿಯಾಗಿದೆ. ಹಾಗಾಗಿ ಅವರೇ ಯಾವಾಗ ಬರ್ತಾರೋ ಬರ್ತಾರೋ ಫ್ರೆಂಡ್ಸ್, ಬಂದಮೇಲೆ ಊಟಕ್ಕೆ ಕೊಟ್ಟರಾಯಿತು. ನಾನೀಗ ಮಲ್ಕೋತೇನೆ, ಸುಸ್ತಾಗ್ತಾಯಿದೆ, ಮತ್ತೆ ಸಿಗ್ತೇನೆ.
ನೋಡಿ, ಗೋಧಿ ಹಿಟ್ಟಿನ ಪರೋಟ ಮಾಡಲಿಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ನಾರ್ಮಲ್ ಗೋಧಿ ಹಿಟ್ಟು, ಮನೆಯಲ್ಲಿರುವಂಥದ್ದು, ನಾವು ಮನೆ ಗದ್ದೆದು ಬೀಸಿರ್ತೀವಲ್ಲ ಅದೇ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿಕೊಂಡು ಉಪ್ಪು ಹಾಕೊಳ್ಳಿ, ಎಷ್ಟು ಬೇಕಾಗುತ್ತೆ ಅಷ್ಟು. ಇದರಲ್ಲಿ ನಾನು ಏನು ಮಿಕ್ಸ್ ಮಾಡ್ತಾ ಇಲ್ಲ, ಬರೀ ಗೋಧಿ ಹಿಟ್ಟಿನಿಂದ ಮಾಡ್ತಾ ಇದ್ದೀನಿ ಪರೋಟ. ಇಲ್ಲಿ ನೋಡಿ, ತುಪ್ಪ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇದು ನಮ್ಮದು ದನದ ತುಪ್ಪ, ಒಳ್ಳೆಯದು, ಅಂಗಡಿಯಿಂದ ತಂದಿರೋದಲ್ಲ. ಇದನ್ನ ಈಗ ಚೆನ್ನಾಗಿ ಒಂದ್ಸತಿ ನೋಡಿ ಈ ಥರ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನಾನು. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ನಾದ್ತೇನೆ ಗಟ್ಟಿಯಾಗಿ.
ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಯಾವ ಥರ ನಾದ್ತೀವಿ ನೋಡಿ, ಆ ಥರ ಹಿಟ್ಟು ನಾದ್ಕೋಬೇಕಾಗತ್ತೆ. ಮಸ್ತ್ ಇರುತ್ತೆ. ನಾವು ಇಲ್ಲಿ ಮೈದಾ ಹಿಟ್ಟು ಹಾಕ್ತಾ ಇಲ್ಲ. ಮೈದಾ ಹಿಟ್ಟು ಗೋಧಿ ಹಿಟ್ಟು ಹಾಕಿ ನಾನು ಆಲ್ರೆಡಿ ನಿಮಗೆ ಮಾಡಿ ತೋರಿಸಿದ್ದೀನಿ. ಇದನ್ನೊಂದು ಸತಿ ತೋರಿಸ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಆರೋಗ್ಯಕ್ಕಿನ್ನೂ ಒಳ್ಳೆಯದು. ಮೈದಾ ಹಿಟ್ಟು ಮಿಕ್ಸ್ ಮಾಡಿಲ್ಲಲ್ಲ ನಾವು ಇದರಲ್ಲಿ. ಹಾಗಾಗಿ ಇದನ್ನೀಗ ನಾನು ಗಟ್ಟಿಯಾಗಿ ನಾದ್ಕೋತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಈ ಥರ ಈಗ ಗಟ್ಟಿಯಾಗಿ ನಾದಿದ್ದೀನಿ. ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಮೇಲ್ಗಡೆಯಿಂದ ಮತ್ತೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾವು ತುಪ್ಪ ಹಾಕೋಬೇಕು. ತುಪ್ಪ ಹಾಕೊಂಡು ನಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಭಾರ ಹಾಕಿ ನಾದ್ಕೋಬೇಕು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ನಾದಬೇಕು. ಹಿಟ್ಟು ತುಂಬ ಹದವಾಗಿ ಬರಬೇಕು. ನಮಗೆ ಕಲಸಿದ ಕೂಡಲೇ ಮಾಡಬೇಕಲ್ಲ, ತುಂಬ ತಿಳುವಂಥ ಅವಶ್ಯಕತೆ ಇಲ್ಲ. ಇದನ್ನು ನೋಡಿ ಈ ಥರ ಈಗ ನಾದ್ಕೋಬೇಕು. ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ ಇಷ್ಟಾದರೆ ಸಾಕು ಗಟ್ಟಿಯಾಗಿ. ಈಗ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಹಿಟ್ಟು ಕಲಸಿಟ್ಟಿದ್ನೆಲ್ಲ ಫ್ರೆಂಡ್ಸ್ ಆವಾಗಲೇ ನಾನು. ಇಲ್ಲಿ ಕೈಗೆ ಒಂದು ಸ್ವಲ್ಪ ನಾನು ಈ ಥರ ತುಪ್ಪ ಹಚ್ಕೊಂಡು ಮತ್ತೊಂದು ಸತಿ ಈ ಥರ ಮಿದ್ಕೋತೀನಿ. ನೋಡಿ ಈ ಥರ ಈಗ ಮಿದ್ಕೊಂಡು ನಿಮ್ಗೆ ಎಷ್ಟು ಉಳ್ಳಿ ಬೇಕು ನೋಡಿ ಪರೋಟ ಮಾಡಲಿಕ್ಕೆ ಅಷ್ಟು ಉಳ್ಳಿನ ಇಲ್ಲಿ ನಾವು ತಗೋಬೇಕಾಗತ್ತೆ. ನೋಡಿ ಇಷ್ಟು ನಾನು ಉಳ್ಳಿ ತೊಗೊಂಡಿದ್ದೀನಿ. ನೋಡಿ ಈ ಥರ ಈಗ ನೋಡಿ ಈ ಥರ ಮಾಡಿದ್ದೀನಲ್ಲ ಫ್ರೆಂಡ್ಸ. ಇದನ್ನೀಗ ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ಇಲ್ಲಿ ನಾನು ಗೋಧಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ಇದನ್ನು ಉಳ್ಳಿ ಈ ಥರ ಅದ್ದಿಬಿಟ್ಟು ಈ ಥರ ಲಟ್ಟಿಸ್ತೀನಿ ನೋಡಿ. ಇದು ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದನ್ನು ನಾವು ಲಟ್ಟಿಸ್ತಾ ಹೋಗಬೇಕು. ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ನಾವು ಈ ಥರ ತಂದು ತಿನ್ನೋಕ್ಕಿಂತ ಎಷ್ಟು ದೊಡ್ಡ ತೆಳುವಾಗುತ್ತೋ ಅಷ್ಟು ದೊಡ್ಡದು ಲಟ್ಟಿಸ್ಕೋಬೇಕು. ನೋಡಿ ಗೋಧಿ ಹಿಟ್ಟಿಂದು ಇನ್ನೂ ಚೆನ್ನಾಗಿರುತ್ತೆ. ಇದ್ರೊಟ್ಟಿಗೆ ತರಕಾರಿ ಸಾಗು ಅಥವಾ ಯಾವುದಾದ್ರೂ ಸಾಂಬಾರಿದ್ರೆ ಆಗುತ್ತೆ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಈ ಥರ ನಾನು ಲಟ್ಸಿದ್ದೀನೆಲ್ಲ ನೋಡಿ, ಇಷ್ಟು ದೊಡ್ಡದು. ಇದಕ್ಕೆ ನಾನೀಗ ಏನು ಮಾಡ್ತೀನಪ್ಪ ಅಂತಂದರೆ ಸ್ವಲ್ಪ ತುಪ್ಪ ಹಚ್ತೀನಿ ಇದಕ್ಕೆ. ನೋಡಿ ಇಲ್ಲಿ ಇಲ್ಲಿ ತುಪ್ಪ ತೊಗೊಂಡಿದ್ನೆಲ್ಲ ಆವಾಗಲೇ ನಾನು ಫ್ರೆಂಡ್ಸ. ಇದು ಕೊಂಡ್ತಂದದ ಡಬ್ಬಿಯಲ್ಲಿ ನಾನು ಹಾಕಿರೋದ್ರಿಂದ ಅದು ಕೊಂಡ್ತಂದದ್ದು ಅನ್ಕೋಬೇಡಿ, ಇದು ಮನೆ ತುಪ್ಪ. ಉತ್ತರ ಕರ್ನಾಟಕ ಸೈಡ್ ಎಲ್ಲ ದನ ತುಪ್ಪ ಮಾಡ್ತಾರೆ ನೋಡಿ, ಅದು ಅದು ಈ ಥರ ಎಲ್ಲದಕ್ಕೂ ಹಚ್ಕೋಬೇಕಾಗುತ್ತೆ ತುಪ್ಪ ನಾವು. ನೋಡಿ ಇಲ್ಲಿ ನೋಡಿ ಇದಕ್ಕೀಗ ಎಲ್ಲ ಹಚ್ಚಿದ ಮೇಲೆ ಇದಕ್ಕೆ ಈ ಗೋಧಿ ಹಿಟ್ಟು ತೊಗೊಂಡಿದ್ವಿ ನೋಡಿ, ಅದನ್ನೇ ಗೋಧಿ ಹಿಟ್ಟನ್ನೇ ಈ ಥರ ಉದುರಿಸ್ಕೋಬೇಕಾಗತ್ತೆ ನೋಡಿ. ಇದನ್ನೀಗ ಸ್ಪ್ರೆಡ್ ಮಾಡಿ ಈ ಥರ ಎಲ್ಲದಕ್ಕೂ ನೋಡಿ ಈ ಥರ ಇದನ್ನ ಚೆನ್ನಾಗಿ ಈಗ ಸ್ಪ್ರೆಡ್ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ನೋಡಿ ಒಂದೊಂದೇ ಪದಾರ್ಥ ಒಂದು ಈ ಥರ ನಾವು ಮಾಡ್ತಾ ಹೋಗಬೇಕು. ನೋಡಿ ಕಾಣ್ತದೆಲ್ಲ ನಿಮಗೆ ಈ ಥರ ರೋಲಾಗಿ ತುಂಬ ಪ್ರೆಸ್ ಮಾಡ್ಲಿಕ್ಕೆ ಹೋಗಬೇಡಿ.
ಅಷ್ಟು ಚೆನ್ನಾಗಿರಲ್ಲ. ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಪರೋಟ ನಾವು ಅಂಗಡಿಯಲ್ಲಿ ತರ್ತಿಲ್ಲ ಅದೇ ಥರ ನಿಮಗೆ ಬರುತ್ತೆ. ನೋಡಿ ನಾವು ಯಾವ ಹೋಟೆಲಲ್ಲಿ ಪರೋಟ ತಿಂತೀವಿ ನೋಡಿ, ಆ ಹೋಟೆಲ್ ಥರನೇ ಬರುತ್ತೆ. ಆದರೆ ಅವರು ಮೈದಾ ಹಿಟ್ಟಿಂದ ಮಾಡಿರ್ತಾರೆ, ನಾನಿಲ್ಲಿ ಗೋಧಿ ಹಿಟ್ಟಿಂದ ಈ ಥರ ಇದನ್ನು ಸುತ್ತಾ ಹೋಗಬೇಕು ಫ್ರೆಂಡ್ಸ್. ಗಟ್ಟಿಯಾಗಿ ಈ ಥರ ಇದನ್ನು ಬಿಡಲ್ದ ಹಾಗೆ ಇಲ್ಲಿ ನಾವು ಟಚ್ ಮಾಡ್ಕೋಬೇಕು. ಸ್ವಲ್ಪ ಇಲ್ಲಿ ತುಪ್ಪ ಹಚ್ಕೋತೇನೆ ನೋಡಿ, ಇಲ್ಲಿ ತುಪ್ಪ ಹಚ್ಚಿ ಇದನ್ನು ಟೈಟ್ ಮಾಡ್ಕೋತೇನೆ. ಈಗ ಈ ಥರ ಪ್ರೆಸ್ ಮಾಡ್ಕೊಳ್ಳಿ ನೋಡಿ, ಈ ಥರ ಬಂತಲ್ಲ. ಈಗ ಮತ್ತೆ ಇದಕ್ಕೆ ನಾವು ಹಿಟ್ಟಲ್ಲಿ ಅದ್ದಿನೇ ಇದನ್ನ ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನು ಈ ಥರ ಮತ್ತೆ ಹಿಟ್ಟಲ್ಲಿ ಅದ್ದಿನೇ ಮತ್ತೆ ಇದನ್ನೀಗ ನಾವು ತಿಳ್ಕೊಬೇಕಾಗತ್ತೆ ಈ ಥರ ನೋಡಿ. ಈಗ ಈ ಥರ ಮತ್ತೆ ನಾವು ತಿಡ್ತಾ ಹೋಗಬೇಕು. ಇದನ್ನೀಗ ಪರೋಟ ದೊಡ್ಡದಾಗಿ ತಿಳ್ಕೊತೇನೆ, ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ನಮಗೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೀವು ಮಾಡಿ ತಿಂದಮೇಲೆ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಈಗ ಇನ್ನೂ ದೊಡ್ಡದು ಬೇಕಂದರೆ ನೀವು ತುಂಬ ದೊಡ್ಡದು ಮಾಡ್ಕೋಬೋದು. ತುಂಬ ತೆಳುವಾದರೆ ಪರೋಟ ಅಷ್ಟೊಂದು ಚೆನ್ನಾಗಿರಲ್ಲ. ನಾನು ಈ ಸೈಜಿಗ ಮಾಡಿದ್ದೀನಿ ನೋಡಿ ಪರೋಟ. ಈಗ ಇದನ್ನು ಬೇಯಿಸಿ ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಪರೋಟ ಮಾಡಿದ್ನೆಲ್ಲ ಅದನ್ನೀಗ ಇದ್ರ ಮೇಲೆ ಹಾಕೋತೇನೆ ನೋಡಿ. ಇದ್ರ ಮೇಲೆ ಈಗ ತುಪ್ಪ ಹಾಕಿಲ್ಲ ಫ್ರೆಂಡ್ಸ, ಹಾಗೆ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಈಗ ಒಂದು ಸೈಡು ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಮತ್ತೆ ಈಗ ಈ ಕಡೆಯಿಂದ ತಿರುಗಿಸಿ ಹಾಕ್ತೀನಿ ನೋಡಿ. ಇದನ್ನೀಗ ನೋಡಿ ಎಣ್ ಎಣ್ಣೆಯಲ್ಲಿ ತುಪ್ಪ ಅಲ್ಲಿ ಏನು ಹಾಕಿಲ್ಲ ಫ್ರೆಂಡ್ಸ, ಹಾಗೆ ತಿರುಗಿಸಿ ಹಾಕೋತೇನೆ. ಈಗ ನಾವು ಇದಕ್ಕೆ ಇಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ ನೋಡಿ. ತುಪ್ಪ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ಬೇಯಕ್ಕಿಂತ ಮುಂಚೆನೆ ಈ ಥರ ಮಾಡ್ಕೋಬೇಕು. ನಾವು ಪರೋಟ ಹಾಕಿದ ಮೇಲೆ ಹಾಕಿ ಒಂದು ಮೂವತ್ತು ಸೆಕೆಂಡ್ ಆದಮೇಲೆ ಈ ಥರ ತಿರುಗಿಸ್ಕೋಬೇಕು ನೋಡಿ. ಪದ್ರ ಪದ್ರಾಗಿ ಎಷ್ಟು ಚೆನ್ನಾಗಿ ಕಾಣ್ತದಲ್ಲ. ಎರಡು ಸೈಡು ನಾವು ಇಲ್ಲಿ ತುಪ್ಪ ಹಾಕಿ, ತುಪ್ಪ ತಿನ್ನಲ್ಲ ನಾವು ಇಲ್ಲಿ ನೀವು ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ಪ್ರೆಡ್ ಮಾಡಿ ಬೇಯಿಸ್ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ತರಕಾರಿ ಸಾಗು ಅಥವಾ ಯಾವುದೇ ಸಾಂಬಾರಿದ್ರೂ ಅದರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಡಯಟ್ನವರಿದ್ದರೆ ಇದಕ್ಕೆ ಎಣ್ಣೆಯನ್ನು ಬೇಡ ತುಪ್ಪವನ್ನು ಬೇಡ, ಹಾಗೆ ಮಾಡ್ಕೋಬೋದು ನೋಡಿ. ಲೇಯರ್ ಲೇಯರ್ ಆಗಿ ನಿಮಗೆ ಕಾಣ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎರಡು ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಬಂದು ಬರ್ತಾ ಇದೆ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಇದು ಗೋಧಿದು. ಇಲ್ಲಿ ಮೈದಾ ಹಿಟ್ಟಾಗಲಿ ನಾನು ಏನೂ ಇದನ್ನು ಮಾಡಿಲ್ಲ ಫ್ರೆಂಡ್ಸ.
ನೋಡಿ, ಈಗ ಎರಡು ಸೈಡು ಬೆಂದಿದೆ ಫ್ರೆಂಡ್ಸ. ಇಲ್ಲಿ ತಗೊಂಡಿದೆ ನೋಡಿ. ಪರೋಟ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ನಾನೀಗ ಗೋಧಿ ಹಿಟ್ಟಿನ ಪರೋಟ ಮಾಡಿದ್ನೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿ ನಿಮಗೂ ಕೂಡ ಕಾಣ್ತಿರ್ಬೋದು. ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸಾಗು ಅಥವಾ ಯಾವುದಾದ್ರೂ ಪದಾರ್ಥ ಒಟ್ಟಿಗೆ ತಿನ್ಬೋದು. ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಖುಷಿನೇ ಆಗುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ.